ತಪ್ಪು ಮಾಡದೇ ಇರುವವರು ಯಾರಿದ್ದಾರೆ ಹೇಳಿ? ಆದರೆ ಮಾಡಿದ ತಪ್ಪನ್ನ ತಿದ್ದಿಕೊಳ್ಳದೆ ಇರುವವರು ಯಾವತ್ತಿಗೂ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ. RCBಯ ವಿಚಾರದಲ್ಲೂ ಕೂಡ ಇದೇ ಆಗ್ತಾ ಇರೋದು. ಸೋಲಿಗೆ ಕಾರಣ ಏನು ಅನ್ನೋದು ಮೊದಲೇ ಗೊತ್ತಿರುತ್ತೆ, ಆದರೆ ಅದನ್ನ ಸರಿಪಡಿಸಿಕೊಂಡು ಹೋಗೋದೇ ಇಲ್ಲ. ಮತ್ತದೇ ಟೀಮ್ ಇಟ್ಕೊಂಡು ಆಡೋದು. ಹೀಗೆ ಮಾಡಿದರೆ ಹೇಗೆ ಗೆಲ್ಲೋದಕ್ಕಾಗುತ್ತೆ ಹೇಳಿ? ಬೌಲಿಂಗ್ನಲ್ಲಿ ಬದಲಾವಣೆ ಆಗದೆ ಗೆಲ್ಲೋದು ಕಷ್ಟ ಅಂತ ಗೊತ್ತಿದ್ರು ಅದೇ ಬೌಲರ್ಸ್‌ಗಳನ್ನ ಇಟ್ಕೊಂಡು ಆಡಿದ RCB ಮತ್ತೊಮ್ಮೆ ಸೋಲಿನ ರುಚಿ ನೋಡಿದೆ. ಬರೆದಿಟ್ಕೊಳ್ಳಿ, ಇದೇ ಬೌಲರ್ಸ್‌ಗಳನ್ನ ಆಡಿಸಿದ್ರೆ RCB cup ಗೆಲ್ಲಲು ಸಾಧ್ಯವೇ ಇಲ್ಲ. ಈಗಲೂ ಕೂಡ ಆ ನಿರೀಕ್ಷೆ ಇಟ್ಕೊಂಡಿದ್ರೆ ದಯವಿಟ್ಟು ಕಪ್ ಆಸೆಯನ್ನ ಮರೆತು ಬಿಡಿ. ಅತಿ ಆಸೆ ಒಳ್ಳೇದಲ್ಲ. ಆಸೆ ಪಡೋದಕ್ಕೂ ಒಂದು ಅರ್ಹತೆ ಬೇಕು. ಆ ಅರ್ಹತೆ RCB ತಂಡದಲ್ಲಿ ಸದ್ಯಕ್ಕಂತೂ ಇಲ್ವೇ ಇಲ್ಲ. ಹೌದು, ಕಳೆದ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ಗೆದ್ದು ಬೀಗಿದ್ದ RCB ಮತ್ತೆ ಸೋಲಿನ ಹಾದಿ ಹಿಡಿದಿದೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧದ ಪಂದ್ಯದಲ್ಲಿ ಮುಗ್ಗರಿಸಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ KKR ಪಾಲಾಯಿತು. ನಾಯಕ ಶ್ರೇಯಸ್ ಅಯ್ಯರ್ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡರು. ಇನ್ನಿಂಗ್ಸ್ ಆರಂಭಿಸಿದ RCBಗೆ ಉತ್ತಮ ಆರಂಭ ಸಿಗಲಿಲ್ಲ. ಕ್ಯಾಪ್ಟನ್ ಫಾಫ್ ಡು ಪ್ಲೆಸಿಸ್ ಬೇಗನೆ ಪೆವಿಲಿಯನ್ ಸೇರಿದ್ರು. ಎರಡನೇ ವಿಕೆಟ್ಗೆ ವಿರಾಟ್ ಕೊಹ್ಲಿ ಮತ್ತು ಕ್ಯಾಮರೂನ್ ಗ್ರೀನ್ ಅಬ್ಬರಿಸಿದ್ರು. ಕೋಲ್ಕತ್ತಾ ಬೌಲರ್ಗಳ ಮೇಲೆ ಸವಾರಿ ಮಾಡಿದ್ರು. ಕ್ಯಾಮರೂನ್ ಗ್ರೀನ್ 33 ರನ್ ಗಳಿಸಿ ಪೆವಿಲಿಯನ್ ದಾರಿ ಹಿಡಿದ್ರು. ನಂತರ ಮ್ಯಾಕ್ಸ್ವೆಲ್ ಮತ್ತು ಕೊಹ್ಲಿ ಉತ್ತಮ ಜೊತೆಯಾಟ ಆಡಿದ್ರು. ಈ ವೇಳೆ ಕೊಹ್ಲಿ ಅರ್ಧಶತಕ ಗಡಿ ದಾಟಿದ್ರು. ಮ್ಯಾಕ್ಸ್ವೆಲ್ 28 ರನ್ ಗಳಿಸಿ ಔಟ್ ಆದರೆ ರಜತ್ ಪಾಟಿದಾರ್ ಮತ್ತು ಅನುಜ್ ರಾವತ್ ಬಂದಷ್ಟೇ ಬೇಗ ಜಾಗ ಖಾಲಿ ಮಾಡಿದ್ರು. ಕೊನೆಗೆ ದಿನೇಶ್ ಕಾರ್ತಿಕ್ ಅಬ್ಬರಿಸಿದ್ರು. ಕೇವಲ 8 ಎಸೆತಗಳಲ್ಲಿ 3 ಸಿಕ್ಸರ್ ಸಹಿತ 20 ರನ್ ಚಚ್ಚಿದ್ರು. ಅಂತಿಮವಾಗಿ RCB 20 ಓವರ್ಗಳಲ್ಲಿ 6 ವಿಕೆಟ್ ನಷ್ಟಕ್ಕೆ 182 ರನ್ ಕಲೆ ಹಾಕಿತು. ಕೊಹ್ಲಿ ಅಜೇಯ 83 ರನ್ ಬಾರಿಸಿದ್ರು. 183 ರನ್ಗಳ ಗುರಿ ಬೆನ್ನಟ್ಟಿದ KKR ಭರ್ಜರಿ ಆರಂಭ ಪಡೆಯಿತು. ಫಿಲ್ ಸಾಲ್ಟ್ ಮತ್ತು ಸುನಿಲ್ ನಾರಾಯಣ್ 6.3 ಓವರ್ಗಳಲ್ಲಿ 83 ರನ್ ಕಲೆ ಹಾಕಿದ್ರು. ನಂತರ ವೆಂಕಟೇಶ್ ಅಯ್ಯರ್ ಸ್ಫೋಟಕ ಅರ್ಧಶತಕ ಸಿಡಿಸಿ ಮಿಂಚಿದ್ರು. ಶ್ರೇಯಸ್ ಅಯ್ಯರ್ 39 ರನ್ ಬಾರಿಸಿದ್ರು. ಇದರಿಂದ 19 ಎಸೆತಗಳು ಬಾಕಿ ಇರುವಂತೆಯೇ KKR ಗೆಲುವಿನ ದಡ ಸೇರಿತು. RCB ಪರ ಲೋಕಲ್ ಬಾಯ್ ವೈಶಾಖ್ ವಿಜಯ್ ಬಿಟ್ಟರೆ ಉಳಿದ ಬೌಲರ್ಗಳು RCBಯ ಸೋಲಿಗೆ ಪ್ರಮುಖ ಕಾರಣರಾದರು. ಚಿನ್ನಸ್ವಾಮಿ ಪಿಚ್ ಮರ್ಮ ಅರಿತು ಬೌಲಿಂಗ್ ಮಾಡುವಲ್ಲಿ ನಮ್ಮ ಬೌಲರ್ಗಳು ಸಂಪೂರ್ಣ ವಿಫಲರಾದರು. RCB batting ವೇಳೆ ಆಂಡ್ರೆ ರಸೆಲ್ ಪಿಚ್ ಸ್ಲೋ ಬಾಲ್ಗಳಿಗೆ, ಕಟ್ಟರ್ಗಳಿಗೆ ನೆರವಾಗ್ತಾ ಇದ್ದಿದ್ದನ್ನ ಅರಿತು ಅಂತಹ ಬಾಲ್ಗಳ ಮೂಲಕ RCB ಬ್ಯಾಟರ್ಗಳನ್ನ ಕಟ್ಟಿಹಾಕಿದ್ರು. ಅದರಲ್ಲೂ ಕೊಹ್ಲಿ ರಸೆಲ್ ಬೌಲಿಂಗ್ನಲ್ಲಿ ರನ್ ಗಳಿಸಲು ಅಕ್ಷರಶಃ ಪರದಾಡಿದ್ರು. ಇನ್ನು ಇದರ ಜೊತೆಗೆ ರಜತ್ ಪಾಟಿದಾರ್ ಬ್ಯಾಟಿಂಗ್ ವೈಫಲ್ಯವೇ RCBಗೆ ದೊಡ್ಡ ಹೊಡೆತ ನೀಡಿತು. ಕಳೆದೆರಡು ಪಂದ್ಯಗಳಲ್ಲಿ ವಿಫಲವಾಗಿದ್ದ ಪಾಟಿದಾರ್ ಇಂದಿನ ಪಂದ್ಯದಲ್ಲೂ ಮತ್ತೊಮ್ಮೆ ಫ್ಲಾಪ್ ಶೋ ನೀಡಿದ್ರು. ಮುಂದಿನ ಪಂದ್ಯ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ತವರ್ನಲ್ಲೇ ನಡೆಯಲಿದ್ದು, ಅಂದಿನ ಪಂದ್ಯದಲ್ಲಿ ಆರ್ಸಿಬಿಯ ಪ್ಲೇಯಿಂಗ್ 11ನಲ್ಲಿ ಬದಲಾವಣೆ ಆಗಬೇಕಿದೆ. ಪಂದ್ಯದಿಂದ ಪಂದ್ಯಕ್ಕೆ ದುಬಾರಿ ಆಗ್ತಾ ಇರುವ ಜೋಸೆಫ್ ಬದಲಾಗಿ ನ್ಯೂಜಿಲೆಂಡ್ನ ಲಾಕಿ ಫರ್ಗಸನ್ಗೆ ಚಾನ್ಸ್ ನೀಡಲೇಬೇಕು. ಇನ್ನು ಬ್ಯಾಟಿಂಗ್ ಆರ್ಡರ್ನಲ್ಲಿ ದಿನೇಶ್ ಕಾರ್ತಿಕ್ಗೆ ಪ್ರಮೋಷನ್ ನೀಡಬೇಕು. ಇಲ್ಲವಾದಲ್ಲಿ ಮುಂದಿನ ಪಂದ್ಯದಲ್ಲೂ ಸೋಲು ತಪ್ಪಿದ್ದಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಜೋಸೆಫ್ ಬದಲಿಗೆ ಬೇರೆ ಆಟಗಾರರಿಗೆ ಅವಕಾಶ ಕೊಡಲೇಬೇಕು. 3 ಮ್ಯಾಚ್ನಲ್ಲಿ 11ಕ್ಕಿಂತ ಹೆಚ್ಚು ಸರಾಸರಿಯಲ್ಲಿ ರನ್ ಬಿಟ್ಕೊಟ್ಟಿದ್ದಾರೆ. ಇನ್ನಾದರೂ RCB management ಎಚ್ಚೆತ್ತುಕೊಂಡು ಬದಲಾವಣೆಯನ್ನ ಮಾಡಲೇಬೇಕು. ನಿಮ್ಮ ಪ್ರಕಾರ RCB ಸೋಲಿಗೆ ಕಾರಣವೇನು? ಕಾಮೆಂಟ್ ಮಾಡಿ.